ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೇಲಾರ್ಯನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವಾನ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯ ವಿನಾಶನ ಕೃಪಾವಾರಿಧಿ ದೇವದೇವತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷದರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣಭಜ್ಜಿತ ಜಗಜ್ಜನ್ಮ ಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟ ಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹು ಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ವೃಕೇಶವಾದಿರೂಪ ಯಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ನಿರುದ್ಧಾದಿರೂಪ ನಮಯಾದಿರೂಪ ಅನೇಕಮಂತ ಪ್ರತಿಪಾದ್ಯ ಸರ್ವಸಾರ ಭೋಕ್ತಾಷ್ಟೈಶ್ವರ್ಯ ಪ್ರದಾತ ಓಂಕಾರ ವಾಚ್ಯ ವಿಶಿಷ್ಟ ತಾರತಮ್ಯ ವಾಚ್ಯ ಅನಂತಾನಂತ ಶಬ್ದ ವಾಚ್ಯ ಅನಂತಾನಂತ ಶಬ್ದ ವಾಚ್ಯ ಅನಂತಾನಂತ ಶಬ್ದ ವಾಚ್ಯ ಎಂಬುದು 57ನೇ ಗದ್ಯ ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ.
ಅನಂತಾನಂತ ಶಬ್ದವಾಚ್ಯ. ಇಲ್ಲಿ ತನಕ ವಿಶಿಷ್ಟ ತಾರತಮ್ಯ ವಾಚ್ಯ ಅಂತ ಹೇಳಿದ ಮೇಲೆ ಈಗ ಅನಂತಾನಂತ ಶಬ್ದವಾಚ್ಯ ಅಂತ ಹೇಳಿದ್ದಾರೆ. ಇದು ಭಗವಂತನ ನಾಮಧೇಯ. ನೋಡಿ, ಯಾರ ಒಬ್ಬರ ಹೆಸರೇ ಕೇಳಿದ್ರು ಒಂದು ಹೆಸರಿರುತ್ತೆ, ಅಥವಾ ಪೆಟ್ ನೇಮ್ ಅಂತ ಎರಡೇ ಹೆಸರಿರುತ್ತೆ, ಮೂರು ಹೆಸರು ಇರ್ಬೋದು, ನಾಲ್ಕನೇ ಹೆಸರು ನಮ್ಗೆ ಗೊತ್ತಿಲ್ಲ. ಯಾರದು 10 ಹೆಸರಿಂದ ಹೆಚ್ಚಿರುತ್ತೋ, 100 ಹೆಸರಿಂದ ಹೆಚ್ಚಿಗೆ ಇರುತ್ತೋ, 1000 ಹೆಸರಿಗಿನ್ನ ಹೆಚ್ಚಿಗೆ ಇರುತ್ತೋ, ಲಕ್ಷ ಹೆಸರಿಗಿನ್ನ ಹೆಚ್ಚಿಗೆ ಇರುತ್ತೋ, ಅಥವಾ ಕೋಟಿ ಹೆಸರಿಗಿನ್ನ ಹೆಚ್ಚಿಗೆ ಇರುತ್ತೋ, ಇದು ಯಾರಿಗೂ ನಮ್ಗೆ ಗೊತ್ತಿಲ್ಲ. ಕೆಲವು ದೇವತೆಗಳನ್ನು ನೂರಾರು ಸಾವಿರಾರು ಕೇಳಬಹುದು, ಏಕೆಂದರೆ ಸಹಸ್ರನಾಮ ಕೇಳಿದ್ರಿಂದ. ಆದರೆ ಅನಂತ ಅನಂತ ಶಬ್ದವಾಚ್ಯ ಯಾರೂ ಕೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆ? ಶಬ್ದವೇ ಅನಂತ ಅನಂತ ಶಬ್ದವಾಚ್ಯ ಅಂತ ಹೇಳಿದ್ದಾರೆ ಶ್ರೀ ಪುರಂದರದಾಸರು. ಅನಂತಾನಂತ ಶಬ್ದವಾಚ್ಯ ಅಂತ ಹೇಳೋದ್ರಿಂದ ಏನಂತ ಹೇಳ್ತಾ ಇದೆ? ಅನಂತಾನಂತ ಶಬ್ದವಾಚ್ಯ ಅಂದರೆ ಏನು ಅಂತ ನಾವು ಪ್ರಶ್ನೆ ಹಾಕೊಂಡ್ರೆ ಮೊಟ್ಟ ಮೊದಲಿಗೆ ಉತ್ತರ ಸಿಗೋದು, ನಮ್ಮ ಯಾವ ಶಬ್ದವೂ ಅನಂತ ಅನಂತ ಶಬ್ದವಾಚ್ಯ ಅಲ್ಲ. ಯಾಕೆ? ನಮ್ಮ ಯೋಗ್ಯತೆಯೇ 1 2 3 4 ಅಥವಾ 10 20 ಹೆಸರುಗಳು ಹೇಳಕ್ಕೆ, 100 1000 ಲಕ್ಷ ಹೆಸರು ಹೇಳೋ ಯೋಗ್ಯತೆಯೇ ನಮ್ಮದಲ್ಲ. ಇನ್ನು ಅನಂತ ಅನಂತ ಶಬ್ದ ಹೇಗೆ ತಾನೇ ಹೇಳಕ್ಕೆ ಸಾಧ್ಯ? ಅಥವಾ ನಾವಾಗಕ್ಕೆ ಸಾಧ್ಯವೇನು? ಕನಸಿನಲ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಅನಂತ ಅನಂತ ಶಬ್ದವಾಚ್ಯ ಅಂದರೆ ಏನು ಒಂದು ನೇರವಾದ ಉತ್ತರ, ವೇದಗಳು ಅನಂತವಾಗಿದೆ, ವೇದಗಳು ಶಬ್ದಮಯವಾಗಿದೆ. ಅನಂತ ವೇದಗಳನ್ನು ಓದಿದವರು, ಕೇಳಿದವರು, ಅರ್ಥ ಮಾಡಿಕೊಂಡವರು ಎಲ್ಲರೂ ಏನು ಹೇಳ್ತಾರೆ? ವೇದದ ಪ್ರತಿ ಶಬ್ದವು ಭಗವಂತನನ್ನೇ ಹೇಳುತ್ತದೆ. ಆದ್ದರಿಂದ ಅನಂತಾನಂತ ಶಬ್ದವಾಚ್ಯ ಅಂದರೆ ವೇದ ಶಬ್ದವಾಚ್ಯ ಅಂತ ಹೇಳಬೇಕು ಅಷ್ಟೇ. ಏಕೆಂದರೆ ಅನಂತ ಬ್ರಹ್ಮರು ಕೂಡ ವೇದವನ್ನು ಪೂರ್ಣವಾಗಿ ತಿಳಿದಿಲ್ಲ. ಲಕ್ಷ್ಮಿ ಓದ್ತಾ ಇದ್ದಾಳೆ, ತಿಳಿತಾ ಇದ್ದಾಳೆ, ಇನ್ನು ನೂತನ ನೂತನವಾಗಿ ತಿಳಿತಾ ಇದ್ದಾಳೆ, ಇನ್ನು ಮುಗಿದಿಲ್ಲ. ಭಗವಂತನ ಮಾತ್ರ ಗೊತ್ತು. ಆದ್ದರಿಂದ ಅನಂತಾನಂತ ಶಬ್ದವಾಚ್ಯ ಅಂದರೆ ವೇದವಾಚ್ಯ ಅಂದರೆ ಭಗವಂತ ಮಾತ್ರ. ಇದು ಬಹಳ ಬಹಳ ಅನ್ವರ್ಥನಾಮ ಭಗವಂತನದು. ಇನ್ಯಾರಿಗೂ ಈ ಶಬ್ದ ಒಪ್ಪುವುದೇ ಇಲ್ಲ. ಬ್ರಹ್ಮಾಂಡದೊಳಗೆ ಯಾವ ಜೀವರಿಗೂ ಈ ಶಬ್ದ ಶಕ್ಯವೇ ಇಲ್ಲ. ಚತುರ್ಮುಖ ಬ್ರಹ್ಮದೇವರಿಗೆ ಭಗವಂತನೇ ನೇರವಾಗಿ ಉಪದೇಶಿಸಿದಾಗ ಸಕಲ ವೇದಗಳಲ್ಲಿ ಉಕ್ತವಾದದ್ದನ್ನು ಹಾಗೂ ಅನುಕ್ತವಾದದ್ದನ್ನು ಉಪದೇಶಿಸಿದ್ದಾನೆ. ಆದರೆ ಉಕ್ತವಾದದ್ದು ವೇದದಿಂದ ಅಂತ ತಿಳಿಯಬಹುದು, ಅನುಕ್ತವಾದದ್ದಕ್ಕೆ ಮಿತಿ ಎಲ್ಲಿದೆ?
ಅನುಕ್ತವಾದದನ್ನು ಭಗವಂತ ಹೇಳಿದ ಮೇಲೆ ಇನ್ನು ಉಳಿದ ಅನುಕ್ತವಾದದ್ದು ಇನ್ನೆಷ್ಟಿದೆ, ಅದು ಅನಂತವಿದೆ. ಆದ್ದರಿಂದ ಅನಂತ ಅಂತ ಶಬ್ದವಾಚ್ಯ ಕೇವಲ ಭಗವಂತ. ಶ್ರೀ ಮಹಾಲಕ್ಷ್ಮೀ ದೇವಿಯರು ಬ್ರಹ್ಮದೇವರಿಂದ ಅನಂತ ಪಟ್ಟು ವೇದದಲ್ಲಿ ಇಲ್ಲದ ಶಬ್ದದಿಂದ, ಅಂದರೆ ವೇದ ಅನುಕ್ತ ಶಬ್ದಗಳಿಂದ ಭಗವಂತನ ಗುಣಗಳನ್ನು ತಿಳಿಸಿಕೊಟ್ಟಿದ್ದಾನೆ ಭಗವಂತ. ಅಂದರೆ ಬ್ರಹ್ಮದೇವರಿಗಿನ್ನ ಅಧಿಕವಾಗಿ ಲಕ್ಷ್ಮೀದೇವಿಗೆ ತಿಳ್ಕೊಂಡಿದ್ದಾಳೆ. ಅಂದರೆ ಕೋಟಿ ಬ್ರಹ್ಮಗೆ ಒಬ್ಬ ಕೋಟಿ ಬ್ರಹ್ಮನಿಗೆ ಒಂದು ಲಕ್ಷ್ಮಿ ಅಂತ ಹೇಳಿ ತಾರತಮ್ಯದಲ್ಲಿ ಹೇಳಿರೋದು. ಅನಂತ ಶಬ್ದವಾಚ್ಯ ಅಂದಾಗ ಚತುರ್ಮುಖನಿಂದ ಸ್ತುತಿಸಲ್ಪಟ್ಟವನೆಂದು ಅನಂತಾನಂತ ಶಬ್ದವಾಚ್ಯ ಎಂದಾಗ ಕೋಟಿ ಬ್ರಹ್ಮರಿಗೆ ಸಮಳಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ದೊರಕಿದ ಅನಂತಾನಂತ ಶಬ್ದಗಳು ಗುಣಗಳಿಂದ ಆರಾಧಿಸುವಳು ಎಂಬ ಸೂಕ್ಷ್ಮ ತತ್ವವನ್ನು ಇಲ್ಲಿ ದಾಸರು ಪರಿಚಯ ಮಾಡಿಕೊಟ್ಟಂತೆ ಆಯಿತು. ಅದಕ್ಕೂ ಮುಂದೆ ಅನಂತಾನಂತ ಶಬ್ದವಾಚ ಎಂಬುದು ಬ್ರಹ್ಮಾಂಡದೊಳಗಿನ ಜೀವರಿಗೆ ಕೇವಲ ಶಬ್ದ ಮಾತ್ರ ತಿಳಿಯಲು ಸಾಧ್ಯವಾಗಿದೆ. ಅರ್ಥದ ಅದನ್ನು ತಿಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಸಾಕಲ್ಯನ ಅರ್ಥ ತಿಳಿಯಲಾರರು. ಭಗವಂತ ಶ್ರೀ ಮಹಾಲಕ್ಷ್ಮೀ ದೇವಿಗೂ ತಿಳಿಯದ ಅನಂತಾನಂತ ಗುಣಗಳಿಂದ ತುಂಬಿದ್ದಾನೆ ಎಂಬುದೇ ಅತಿ ಮಹತ್ವದ ಸಿದ್ಧಾಂತ. ಇದನ್ನು ಸಾಧಕ ಜೀವರು ಕೇವಲ ತಿಳಿಯಬೇಕಾಗಿದೆ. ಆದ್ದರಿಂದ ಅನಂತಾನಂತ ಶಬ್ದವಾಚ್ಯ ನಾಗದ ಅಂದರೆ ಶಬ್ದದಿಂದ ಹೇಳಲಾಗದ ಗುಣಪೂರ್ಣ ಭಗವಂತ ಎಂಬುದೇ ಮಹಾ ತಾತ್ಪರ್ಯ. ಅನಂತನಾದ ಶಬ್ದರಾಶಿಗಳಾದ ವೇದಗಳಿಂದಲೂ ಅನಂತ ಕಾಲಕ್ಕೂ ಬೋಧಿಸಿದರೂ ಅನಂತ ತಾನು ಮಾತ್ರವೇ ಅನಂತಾನಂತ ಗುಣಗಳನ್ನು, ಅನಂತ ಮಾತ್ರ ಅನಂತಾನಂತ ಗುಣಗಳನ್ನು ಯಥಾವತ್ತಾಗಿ ತಿಳಿಯುತ್ತಾನೆ. ಇದು ಸಾಮಾನ್ಯರಿಗೆ ಅರ್ಥವಾಗದ ನುಡಿಗೆ ಸರಿ. ಎಲ್ಲರೂ ಅನಂತ ತಿಳಿದ್ರೆ ಭಗವಂತ ಏನಂತ ಹೇಳ್ತಾನೆ? ತನ್ನ ಅನಂತವನ್ನು ಕ್ಲುಪ್ತವಾಗಿ ತಿಳಿತಾನೆ. ಅದು ಅನಂತ, ಅದು ಅಷ್ಟೇ. ಏಕೆಂದ್ರೆ ಭಗವಂತನಿಗೂ ಅನಂತ ಅಂದ್ರೆ ಶಬ್ದವೇ ಅಧಿಕ ಅಂತ ಎನಿಸುತ್ತೆ. ಭಗವಂತ ಸ್ವತಂತ್ರ, ಆದ್ರಿಂದ ಭಗವಂತನಿಗೆ ತನ್ನ ಅನಂತ ಅಂಬತಕ್ಕಂಥ ಅದು ಎಷ್ಟು ಅನ್ನೋದು ಅವನಿಗೆ ಗೊತ್ತಿದೆ. ಭಗವಂತನನ್ನು ಎಷ್ಟು ತಿಳಿದರೂ ಬಹಳಷ್ಟು ಉಳಿದಿರುತ್ತದೆ. ಹಾಗೆ ಉಳಿದ ಭಾಗವೇ ಅನಂತ. ಇಲ್ಲಿ ಎರಡು ಅನಂತ ಶಬ್ದ ಇದೆ. ಮೊದಲನೆಯದನ್ನು ಅನಂತ ನಾಮಕ ಭಗವಂತನಿಗೆ ಹಚ್ಚಿಕೊಂಡು, ನಂತರದ್ದು ಅವನ ಗುಣಗಳಿಗೆ ಹಾಗೂ ಪ್ರತಿಯೊಂದು ಗುಣದೊಳಗಿರತಕ್ಕಂಥ ಅನಂತತ್ವವನ್ನು, ಕ್ರಿಯೆಯೊಳಗಿರತಕ್ಕಂಥ ಅನಂತ ಕ್ರಿಯೆಗಳನ್ನು ಹಚ್ಚಿಕೊಳ್ಳಬೇಕು. ಆದ್ದರಿಂದ ಅನಂತಾನಂತ ಶಬ್ದ ವಾಚ್ಯ ಅಂತ ಹೇಳಿದಾಗ ಒಟ್ಟಿದ್ರೆ ತಾತ್ಪರ್ಯ ಏನಪ್ಪ ಅಂದರೆ, ಅನಂತ ಅಂದರೆ ವೇದೋಕ್ತವಾದದ್ದು, ಇನ್ನು ಅನಂತ ಅಂದರೆ ವೇದದಿಂದ ಅನುಕ್ತವಾದದ್ದು, ಅದು ಅನಂತ. ವೇದದಿಂದ ಹೇಳಿದ್ದು ಅನಂತ, ವೇದದಿಂದ ಹೇಳದೇ ಇದ್ದದ್ದು ಅನಂತ. ಇದೆರಡೂ ಅನಂತ ಶಬ್ದ ವಾಚ್ಯನಾಗಿರ್ತಕ್ಕಂಥ ಅವನು ಕೇವಲ ಭಗವಂತ. ಇದು ಯುನೀಕ್ ನೇಮ್ ಎಂಬತಕ್ಕಂಥ ಅದನ್ನು ಅತ್ಯಂತ ಅಪೂರ್ವವಾದ ವಿಷಯ ಇದು. ಇಂತಹ ಮಹತ್ ವಿಷಯಗಳನ್ನು ಶ್ರೀ ಪುರಂದರದಾಸರು ನಮಗಾಗಿ ತಿಳಿಸಿದ್ದಾರೆ. ಇಂತಹ ಪರಮ ರಹಸ್ಯ ಶಾಸ್ತ್ರ ವಿದ್ಯೆಯನ್ನು ಬೋಧಿಸಿದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಠಾಂತಿ ನಮ್ಮ ಮುಕ್ತಿಂ ವಿಧೇಮ ಎಂದು ಹೇಳಿ ಅವರ ಚರಣಾರವಿಂದದಲ್ಲಿ ವಿನಮ್ರವಾಗಿ ನಮಿಸೋಣ. ಅವರ ಅಂತರ್ಯಾಮಿ ಭಾರತೀಯರ ಮುಖ್ಯ ಪ್ರಾಣಂತ ಶ್ರೀ ಪುರಂದರ ವಿಠಲ ತನ್ನ ಅನಂತತ್ವವನ್ನು ನಮಗೂ ಪರಿಚಯಿಸಲಿ. ಹೇಗೆ ಪರಿಚಯಿಸಬೇಕು? ಅರ್ಥತಃ ಸಾಧ್ಯವೇ ಇಲ್ಲ. ಶಬ್ದತಃ ನಾವು ತಿಳಿದಿರ್ತಕ್ಕಂಥ ಒಂದು ಎರಡು ತಿಳಿದಿರ್ತೀವಿ, ಅದನ್ನು ಹೆಚ್ಚಿಸುವುದೇ ನಮಗೆ ಅನಂತವೇ ಹೊರತು ಸಾಕಲ್ಯೇನ ಎಂದಿಗೂ ತಿಳಿಯಲಾರವು. ಮುಕ್ತ ಜೀವರೂ ಸಹ ತಿಳಿಯಲಾರರು. ಏಕೆಂದರೆ ಎಲ್ಲರ ಯೋಗ್ಯತೆಯೂ ತೃಪ್ತವಾಗಿದೆ. ಭಗವಂತನಿಂದ ಅನಂತ, ಅವನ ಯೋಗ್ಯತೆಯೇ ಅನಂತ. ಆದ್ದರಿಂದ ಅನಂತ ಅಂತ ಶಬ್ದವಾಚ್ಯ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಸಮಸ್ಸು. ಹರಿ ಓಂ, ಹರಿ ಓಂ, ಹರಿ ಓಂ.